ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಭಾನುವಾರ ಸ್ಪೆಷಲ್ ಮಟನ್ ಸಾಂಬಾರು ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಇದಂತ್ರೂ ಮುದ್ದೆ, rice, ghee rice, fried rice ಎಲ್ಲರ ಜೊತೆನೂ ತುಂಬ ಹೊಂದ್ಕೊಳ್ಳುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ, ಪದೇ ಪದೇ ಇದೇ ರೀತಿ ಮಾಡ್ತಾ ಇರ್ತೀರಾ. ಇಲ್ಲಿ ನೋಡ್ಬೋದು, ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀವಿ. ಒಂದು ಕೆ ಜಿ ಮಟನ್ ತೊಗೊಂಡು ಬಂದಿದ್ದೀವಿ ನಾವು. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಕೂಡ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಸ್ವಲ್ಪ ಇಲ್ಲಿ ಈರುಳ್ಳಿ ನಾವು ಹಸಿಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀವಿ. ಇಲ್ಲಿ ಮೂರು ಈರುಳ್ಳಿ ಹಾಕ್ಕೊಂಡಿದ್ದೀವಿ ನಾವು. ಒಂದು ಕೆ ಜಿ ಮಟನ್ಗೆ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದಿಷ್ಟನ್ನು ನಾವು ಮಟನ್ ಸಾಂಬಾರಿಗೆ. ಯಾವಾಗಲೂ ಒಂದೇ ಥರ ಮಟನ್ ಸಾಂಬಾರು ಮಾಡೋಕ್ಕಾಗುತ್ತಾ? ಎಷ್ಟೊಂದು ವೆರೈಟೀಸ್ ಸಾಂಬಾರುಗಳು ಅದಾವೆಲ್ಲ, ಎಲ್ಲ ಥರನೂ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮಟನ್ ಸಾಂಬಾರು, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡ್ಬೋದು ಇಲ್ಲಿ ನಾವು ಈರುಳ್ಳಿನ ಯಾವ ರೀತಿ ಹುರ್ಕೊಂಡಿವಿ ಅಂತ ಹೇಳ್ಬಿಟ್ಟು. ಈರುಳ್ಳಿ ಹುರ್ಕೊಂಡು ಸ್ವಲ್ಪ ತಣ್ಣಗಾದ ನಂತರ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ ಮಸಾಲೆ ರುಬ್ಕೊಳ್ಳೋದಕ್ಕೆ. ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಮಟನ್ ಸಾಂಬಾರಿಗೆ. ಹಾಗಾದರೆ ನಾಟಿ ಸ್ಟೈಲು ಮಟನ್ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಹಸಿಕಾಯಿ ಕೂಡ ಮತ್ತು ಚಕ್ಕೆ, ಏಲಕ್ಕಿ, ಲವಂಗ ಹಾಕ್ಕೊಂಡಿದ್ದೀವಿ. ಇವಾಗ ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ ಸ್ವಲ್ಪ ತಣ್ಣಗಾಗಿದೆ. ಈ ಟೈಮಲ್ಲಿ ನಾವು ಅದನ್ನು ಹಾಕ್ಕೋಬೇಕಾಗುತ್ತೆ. ಒಂದು ಟೊಮೊಟೊ ತೊಗೊಂಡಿದ್ದೀವಿ, ಇದನ್ನು ಸಪ್ರೇಟಾಗಿ ರುಬ್ಕೊತೀವಿ. ಈಗ ನಾವು ತೋರಿಸಿದ್ವಲ್ಲ ಆ ಮಸಾಲೆ ಎಲ್ಲ ರುಬ್ಕೊಂಡು ಮತ್ತು ಕೊತ್ತಂಬರಿ ಟೊಮೊಟೊ ಕೂಡ ಸಪ್ರೇಟಾಗಿ ರುಬ್ಕೊಂಡಿದ್ದೀವಿ. ಇಲ್ಲಿ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಕೂಡ ಇಟ್ಟಿದ್ದೀವಿ. ಕುಕ್ಕರ್ ಬಿಸಿಯಾದ ನಂತರ ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಎಣ್ಣೆ ಕಾದ ನಂತರ ಮಟನ್ ಹಾಕ್ಕೊತಾ ಇದ್ದೀವಿ. ನೋಡಿ ಇಲ್ಲಿ ಮಟನ್ ಯಾವ ಥರದ್ದು ತಂದೀವಿ ಅಂತ ಹೇಳ್ಬಿಟ್ಟು ನಾವು ಇದೇ ರೀತಿ ಮಟನ್ ತರಬೇಕು. ನೋಡಿ, ನೀವು ಕೇಳಿದ್ರಿ ಕಮೆಂಟಲ್ಲಿ ಒಬ್ಬರು ಮಟನ್ ಯಾವ ಥರದ್ದು ತಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮಟನಲ್ಲಿ ಮೂಳೆ ಕೂಡ ಇರಬೇಕು, ಮೆತ್ತನ ಮಟನ್ ಇರಬೇಕು, ಮತ್ತು ನೆಣ ಕೂಡ ಇರಬೇಕು. ಹಂಗಾದ್ರೆ ಸಖತ್ತಾಗಿ ಬರುತ್ತೆ. ಎದೆ ಮಟನ್ ಅಂತ ಸಿಗುತ್ತೆ, ಅದು ತರಬೇಕು ನೀವು. ಇಲ್ಲಿ ಅರಿಶಿನ ಕೂಡ ಹಾಕ್ಕೊಂಡಿದ್ದೀವಿ. ಅರಿಶಿನ ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀವಿ ನಾವು. ನಮ್ಮ ಮನೇಲಿ ಯೂಸ್ ಮಾಡೋಂಥ ಖಾರದ ಪುಡಿ ಮೀಡಿಯಮ್ ಖಾರ ಇದೆ, ಅದಕ್ಕೋಸ್ಕರ ನಾವು ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀವಿ. ನೀವು ಖಾರ ನೋಡ್ಕೊಂಬಿಟ್ಟು ಹಾಕ್ಕೋಬೇಕಾಗುತ್ತೆ. ಖಾರದ ಪುಡಿ ಖಾರ ಇರುತ್ತೆ, ಕೆಲವೊಂದು ಖಾರ ಇರಲ್ಲ. ಇಲ್ಲಿ ನೋಡ್ಬೋದು ನೀರು ಸ್ವಲ್ಪ ಸೇರಿಸ್ಕೊಂಬಿಟ್ಟು ಧನಿಯಾ ಪುಡಿ ಮತ್ತು ಮಟನ್ ಮಸಾಲ ಪುಡಿ ಹಾಕ್ಕೊಂಡಿದ್ದೀವಿ ನಾವು. ಇವಿಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದು ಕೂಡ ಹಾಕ್ಕೊಂಡಿದ್ದೀವಿ. ಅದು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಮತ್ತು ಇಲ್ಲಿ ನಾವು ಕೊತ್ತಂಬರಿ ಮತ್ತು ಟೊಮೆಟೊ ಸಪ್ರೇಟ್ ರುಬ್ಕೊಂಡಿದ್ವಲ್ಲ ಅದು ಕೂಡ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಬಿಟ್ಟಿದ್ದಿಷ್ಟು ಮಸಾಲಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಟನ್ ಫ್ರೈ ಆಗೋಕ್ಕಾರ ಕಲ್ಲುಪ್ಪು ಹಾಕ್ಕೊಂಡಿದ್ವಲ್ಲ, ಇವಾಗ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡಿದ್ದೀವಿ. ಈ ಟೈಮಲ್ಲಿ ನಾವು ಸಾಂಬಾರು ಕ್ವಾಂಟಿಟಿ ನೋಡಿಬಿಟ್ಟು ನೀರು ಹಾಕ್ಕೋಬೇಕಾಗುತ್ತೆ.
ನೋಡಿ, ಇಲ್ಲಿ ನಮಗೆ ಇಷ್ಟು ನೀರು ಸಾಕು ಅನ್ನಿಸ್ತು, ಅದಕ್ಕೆ ನಾವು ಕಮ್ಮಿನ ಹಾಕ್ಕೊಂಡಿದ್ದೀವಿ. ಮಟನ್ ಸಾಂಬಾರು ತೀರ ನೀರಾಗಿದ್ದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಇಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ಸೀಟಿ ಕೂಗಿಸ್ಕೊತಿದ್ದೀವಿ. ನಮ್ಮದು ಮ ನಾವು ತಂದಿರೋಂಥ ಮಟನ್ನು ಅಷ್ಟೊಂದೇನು ಬಲ್ತಿದ್ದಿಲ್ಲ, ಅದಕ್ಕೋಸ್ಕರ ನಾವು ಬಲ್ತಿರೋ ಮಟನ್ ತಂದರೆ ಒಂದು ಮೂರರಿಂದ ನಾಲ್ಕು ಸೀಟಿ ಕೂಗಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಸೀಟಿ ಕೂಗಿಸ್ಕೊಂಡಿದ್ದೀನಿ. ನೋಡ್ಬೋದು ಸಾಂಬಾರು ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ಸರ್ವ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ನೀವು ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.